ಕೆಎಎಸ್ ಅಧಿಕಾರಿ ಭೀಮಾನಾಯಕ್ ಕಾರು ಚಾಲಕ ರಮೇಶ್ ಆತ್ಮಹತ್ಯೆಯಿಂದ ನೊಂದು ತಂದೆ ಮೃತಪಟ್ಟಿದ್ದಾರೆ. ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ kaadukottanahalli ಯಲ್ಲಿ ರಮೇಶ್ ತಂದೆ chikkahombalegowda ಮೃತಪಟ್ಟಿದ್ದಾರೆ. ಮಗನ ಸಾವಿನ ಬಳಿಕ ತೀವ್ರ ಅನಾರೋಗ್ಯಕ್ಕೆ ಈಡಾಗಿದ್ದ chikkahombalegowda ಇವತ್ತು ಕೊನೆಯುಸಿರೆಳೆದಿದ್ದಾರೆ. ಡಿಸೆಂಬರ್ 6ನೇ ತಾರೀಕು ಕೆಎಎಸ್ ಅಧಿಕಾರಿ ಭೀಮಾನಾಯಕ್ ಕಾರು ಚಾಲಕನಾಗಿದ್ದ ರಮೇಶ್ ವಿಷ ಸೇವಿಸಿ ಆತ್ಮಹತ್ಯೆಗೆ ಶರಣಾಗಿದ್ದ. ಭೀಮಾನಾಯಕ್ ತನಗೆ ಕಿರುಕುಳ ಕೊಡ್ತಿದ್ದಾರೆ ಅಂತ ಆರೋಪಿಸಿ ಲಾಡ್ಜ್ನಲ್ಲಿ ಡೆತ್ ನೋಟ್ ಬರೆದಿಟ್ಟು ಕಾರು ಚಾಲಕ ಆತ್ಮಹತ್ಯೆಗೆ ಶರಣಾಗಿದ್ದ. ಈ ಹಿನ್ನೆಲೆಯಲ್ಲಿ ಮನನೊಂದು chikkahombalegowda ಸಾಕಷ್ಟು ಅನಾರೋಗ್ಯಕ್ಕೆ ಒಳಗಾಗಿದ್ರು. ನಿರಂತರವಾಗಿ ಅವರು ಕೊರಗ್ತಾ ಇದ್ರು. ಇದೀಗ ಅವರು ಮೃತಪಟ್ಟಿದ್ದಾರೆ. ಅವರ ಸಾವು ಸಂಭವಿಸಿದೆ. ಮಗನ ಸಾವಿನ ಬಳಿಕ ಸಾಕಷ್ಟು ನೊಂದಿದ್ದಂತಹ chikkahombalegowda ಕೆಎಎಸ್ ಆಫೀಸರ್ ಭೀಮಾನಾಯಕರ ಕಾರು ಚಾಲಕ ರಮೇಶ್ರ ತಂದೆ ಈತ chikkahombalegowda. ಮಗ ರಮೇಶ್ನ ಸಾವಿನ ಬಳಿಕ ತೀವ್ರ ನೊಂದಿದ್ರು, ಆಘಾತಕ್ಕೆ ಒಳಗಾಗಿದ್ರು, ನಿರಂತರವಾಗಿ ಅವರು ಕೊರಗ್ತಾ ಇದ್ರು. ಅದರ ಪರಿಣಾಮ ಅವರ ಸಾವು ಇವಾಗ ಸಂಭವಿಸಿರುವಂಥದ್ದು. ಅವರು ಮೃತಪಟ್ಟಿದ್ದಾರೆ. ನಿರಂತರವಾಗಿ ಕೊರಗಿ ಕೊರಗಿ ಮಗನ ನೆನಪಿನಲ್ಲೇ ಅವರು ತಮ್ಮ ಪ್ರಾಣವನ್ನ ಬಿಟ್ಟಿದ್ದಾರೆ. ಡಿಸೆಂಬರ್ 6ನೇ ತಾರೀಕು ರಮೇಶ್ ಆತ್ಮಹತ್ಯೆ ಮಾಡಿಕೊಂಡಿದ್ರು. ಆ ಆತ್ಮಹತ್ಯೆ ಮಾಡುವ ಸಂದರ್ಭದಲ್ಲಿ ಡೆತ್ ನೋಟ್ನಲ್ಲಿ ಭೀಮಾ ನಾಯಕ್ ಹೆಸರನ್ನ ಉಲ್ಲೇಖ ಮಾಡಿದ್ರು, ಅವರ ಕಾರು ಚಾಲಕನ ಹೆಸರನ್ನ ಉಲ್ಲೇಖ ಮಾಡಿದ್ರು ಹಾಗೂ ಕೆಲ ಹೈ ಪ್ರೊಫೈಲ್ ರಾಜಕಾರಣಿಗಳ ಹೆಸರುಗಳನ್ನ ಕೂಡ ಅದರಲ್ಲಿ ಉಲ್ಲೇಖ ಮಾಡಲಾಗಿತ್ತು. ಸಾಕಷ್ಟು ಭ್ರಷ್ಟಾಚಾರದ ಆರೋಪವನ್ನ ಮಾಡಿ ಬಳಿಕ ಆತ್ಮಹತ್ಯೆಯನ್ನ ರಮೇಶ್ ಮಾಡಿಕೊಂಡಿದ್ರು. ಇದಾದ ಬಳಿಕ ಅವರ ಫ್ಯಾಮಿಲಿ ದೊಡ್ಡ ಶಾಕ್ಗೆ ಒಳಗಾಗಿತ್ತು. ರಮೇಶ್ ಅವರ ತಂದೆ chikkahombalegowda ಅತ್ಯಂತ ನೊಂದಿದ್ರು, ದುಃಖಿತರಾಗಿದ್ರು. ಇದೀಗ ಒಂದು ತಿಂಗಳ ಈ ಅವಧಿಯಲ್ಲಿ ಕೊರಗಿ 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 ಹೊಸ ವರ್ಷದ ಸಂದರ್ಭದಲ್ಲಿ ಅವರು ತಮ್ಮ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ.